ಲಿಂಗಾಯತ ಪಂಚಮಸಾಲಿ ಮೀಸಲಾತಿಯ ಚಳವಳಿಯ ಸಂದರ್ಭದಲ್ಲಿ ಲಿಂಗಾಯತ ಪಂಚಮಸಾಲಿಗಳ ಮೇಲೆ ಮರಣಾಂತಿಕ ಹಲ್ಲೆ ಮಾಡತಕ್ಕಂತಹ ರಾಜ್ಯ ಸರ್ಕಾರ ಕೂಡಲೇ ಕ್ಷಮಾಪಣೆ ಕೇಳಬೇಕು. ನಮ್ಮ ಸಮಾಜಕ್ಕೆ ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ನಂಬಿಕೆಗೆ ದ್ರೋಹ ಬಗೆಯುತ್ತಂಥ ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸಿ ಕಳೆದ 16ನೇ ತಾರೀಕಿನ ನಿರಂತರವಾಗಿರ್ತಕ್ಕಂಥ ಸತ್ಯಾಗ್ರಹವನ್ನು ಬೆಳಗಾವಿಯಲ್ಲಿ ಮಾಡಿದ್ವಿ. ಆದರೆ ರಾಜ್ಯ ಸರ್ಕಾರದ ಯಾವ ಪ್ರತಿನಿಧಿಗಳು ಸಹ ಈ ಬಗ್ಗೆ ಗಮನ ಹರಿಸಲಿಲ್ಲ, ಈ ಬಗ್ಗೆ ಯಾವುದೇ ಕ್ರಮಗಳನ್ನು ಕೈಗೊಳ್ಳಿಲ್ಲ. ಹಾಗಾಗಿ ನಿನ್ನೆ ದಿವಸ ಬೆಳಗಾವಿಯಲ್ಲಿ ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಅಲ್ಪ ವಿರಾಮ ನೀಡಿ ತಾತ್ಕಾಲಿಕವಾಗಿ ಧರಣಿ ಸತ್ಯಾಗ್ರಹವನ್ನು ಮುಂದಾಕಿ ನಾಳೆ ಡಿಸೆಂಬರ್ 23ನೇ ತಾರೀಕಿಂದ ಮಾರಣಾಂತಿಕವಾದಂಥ ಏನು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಕುಮ್ಮಕ್ಕಿನಿಂದ ಮಾರಣಾಂತಿಕವಾದಂಥ ಹಲ್ಲೆಗೆ ಒಳಪಟ್ಟಂಥ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪಂಚಮಸಾಲಿಗಳು, ಮಲೆಗೌಡರು, ದೀಕ್ಷೆ ಲಿಂಗಾಯತರು, ಗೌಡ ಲಿಂಗಾಯತರ ಮನೆಗಳಿಗೆ ಹೋಗ್ಬಿಟ್ಟು ಆತ್ಮಸ್ಥೈರ್ಯ ತುಂಬುಕ್ಕಾಗಿ ಮನೆ ಮನೆಗೆ ಭೇಟಿ ಅನ್ನುವಂಥ ಹೋರಾಟವನ್ನು ಶುರು ಮಾಡ್ತಿದ್ದೀನಿ.
ಯಾವಾಗ ಇನ್ನೊಂದ್ಸಲ ಡೇಟು?
ಡಿಸೆಂಬರ್ 23ನೇ ತಾರೀಕು ಬೆಳಗಾವಿಯಿಂದ ಶುರು ಮಾಡ್ತೀನಿ.
ಇಲ್ಲ, ಈಗ ನಾಳೆ ಒಂದು ಮೀಟಿಂಗ್ ಕರೆದಿದ್ರು
ಯಾರು?
CM ಏನೋ ಎಲ್ಲ ಪಂಚಮಶಾಲಿ ಪ್ರತಿನಿಧಿಗಳನ್ನು ಮೀಟಿಂಗ್ ಕರೆದಿದ್ರು, ಅದನ್ನ ನೋಡ್ಕೊಂಡು ಮಾಡ್ತೀರೋ ಅಥವಾ ಏನೋ
ಇಲ್ಲ ಇಲ್ಲ, ನಾವಂತ ಫಿಕ್ಸ್ ಮಾಡಿ ಅವ್ರೇನು ಮುಖ್ಯಮಂತ್ರಿಗಳೇ ನಮ್ಮನ್ನೇನು ಕರೆದಿಲ್ಲ, ಅವ್ರು ಯಾರು ಕರೆದಾರೋ ಗೊತ್ತಿಲ್ಲ, ಅದು ಅವರೇ ಬಿಟ್ಟಿರ್ತಕ್ಕಂಥ.
23ರಿಂದ ಸ್ವಾಮೀಜಿ ಎಲ್ಲ ಮನೆಗೆ 23ನೇ ತಾರೀಕಿಂದ ಹೋಗ್ತಾರೆ.
ಡಿಸೆಂಬರ್ 21 ನಿನ್ನೆ ದಿವಸ ಧರಣಿ ಅಂದರೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಗಲಿಲ್ಲ. ನಾವೇನು ಮುಖ್ಯಮಂತ್ರಿಗಳು ಲಿಂಗಾಯತ ಕ್ಷಮೆ ಕೇಳಬೇಕು, ಮಾರಣಾಂತಿಕ ಹಲ್ಲೆ ಒಳಪಟ್ಟಂತಹ ಆ ಒಂದು ಜನರಾಗಿ ಯಾರು ಕಾರಣಕರ್ತರಾಗಿದ್ದಾರೆ ಆ ಪೊಲೀಸರನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ನಮ್ಮ ಆ ಸಮಾಜದ ಏನು ಮುಗ್ಧ ಜನರ ಮೇಲೆ FIR ದಾಖಲೆ ಮಾಡಿದ್ದಾರೆ ಅದನ್ನು ವಿತ್ಡ್ರಾ ಮಾಡ್ಕೊಳ್ಬೇಕು ಅಂತೇಳಿ 4 ಹಕ್ಕೊತ್ತಾಯ ಹಿಡ್ಕೊಂಡು ನಾವು ಸತ್ಯಾಗ್ರಹ ಶುರು ಮಾಡಿದ್ವಿ. ಆದರೆ ಯಾವೊಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಬಂದು ನಮ್ಮ ನ್ಯಾಯಯುತವಾದಂಥ ಹಕ್ಕುಗಳ ಬಗ್ಗೆ ಗಮನ ಕೊಡಲಿಲ್ಲ. ಅದಕ್ಕೋಸ್ಕರವಾಗಿ ನಿನ್ನೆ ವಿಧಾನಸೌಧದ ಅಧಿವೇಶನ ಮುಗಿದ ಕಾರಣಕ್ಕೋಸ್ಕರವಾಗಿಯೇ ಇನ್ನು ನಮ್ಮ ಜನರು ಏನು ಕಷ್ಟದಲ್ಲಿದ್ದಾರೆ, ಈಗ ಯಾರಿಗೆ ಕೈಕಾಲು ಮುರಿದಿದೆ, ಯಾರಿಗೆ ತಲೆ ಹೊಡೆದಿದೆ, ಯಾರಿಗೆ ಹೃದಯಕ್ಕೆ ಪೆಟ್ಟು ಬೀಳೋ ಹಾಗೆ ಆ ಸಿವಿಲ್ ಡ್ರೆಸ್ ಮೇಲೇ ಏನು ಹಿರಿಯ ಪೊಲೀಸ್ ಅಧಿಕಾರಿಗಳು ಹಲ್ಲೆ ಮಾಡಿದರು. ಜೊತೆಗೆ ಕರ್ನಾಟಕದ ಇತಿಹಾಸದಲ್ಲಿ ಲಿಂಗಾಯತರ ಮೇಲೆ ಮೊದಲ ಬಾರಿಗೆ ಹಲ್ಲೆ ಮಾಡಿರ್ತಕ್ಕಂಥ ಕುಖ್ಯಾತಿಗೆ ಈ ಸರ್ಕಾರ ಒಳಪಟ್ಟಿದೆ. ನಮ್ಮ ಸಮುದಾಯದ ಮೇಲೆ ಇದುವರೆಗೆ ಯಾವ ಸರ್ಕಾರಗಳು ಹಲ್ಲೆ ಮಾಡಿದ್ದಿಲ್ಲ. ನಮ್ಮ ರಾಜ್ಯದ ಲಿಂಗಾಯತರ ಮುಖ್ಯಮಂತ್ರಿಗಳು ಯಾವ ಜನಾಂಗದ ಮೇಲೂ ಸಹ ಹಲ್ಲೆ ಮಾಡಿದ್ದಿಲ್ಲ. ಆದರೆ ಇವತ್ತು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಕುಮ್ಮಕ್ಕಿನಿಂದ ಪೊಲೀಸ್ ಅಧಿಕಾರಿಗಳು ಅಮಾನುಷವಾಗಿ ತಮ್ಮ ಪೊಲೀಸ್ ಇಲಾಖೆಯ ಕಾನೂನುಗಳನ್ನು ಮೀರಿ ಇವತ್ತು ನಮ್ಮ ಜನರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನಾವು ಈ ಬಗ್ಗೆ ಕ್ರಮ ಕೈಗೊಳ್ಳಕ್ಕೆ ಈಗಾಗಲೇ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನು ಕೆಲವೇ ನಿಮಿಷಗಳು ಅದನ್ನು ಸಹ ಪ್ರಕಟಗೊಳಿಸ್ತೀನಿ. ಆ ಕಾರಣಕ್ಕೋಸ್ಕರವಾಗಿಯೇ ಏನು 23ನೇ ತಾರೀಕಿನಿಂದ ರಾಜ್ಯಾದ್ಯಂತ ಯಾವ ಹಳ್ಳಿಯಲ್ಲಿ ನಮ್ಮ ಜನರಿಗೆ ಮಾರಣಾಂತಿಕ ಹಲ್ಲೆ ಒಳಪಟ್ಟಿದ್ದಾರೋ, ಯಾರು ಗಾಯಗೊಂಡಿದ್ದಾರೋ, ಯಾರು ಕೈಕಾಲು ಮುರ್ಕೊಂಡಿದ್ದಾರೋ ಅವ್ರ ಮನೆ ಮನೆಗೆ ಭೇಟಿ, ಆತ್ಮಸ್ಥೈರ್ಯಕ್ಕಾಗಿ ಮನೆ ಮನೆಗೆ ಭೇಟಿ ಅನ್ನುವಂಥ ಒಂದು ಹೋರಾಟವನ್ನು ಶುರು ಮಾಡ್ತೀನಿ. ಮತ್ತು ಜನವರಿ ಮೊದಲನೇ ವಾರದಲ್ಲಿ ನಮ್ಮ ಸಮುದಾಯದ ಎಲ್ಲ ಹಿರಿಯ ಜನರನ್ನು ಒಳಗೊಂಡಂತೆ ಒಂದು ಕಾನೂನು ಸಲಹೆಗಾರ ಸಭೆಯನ್ನು ಬೆಂಗಳೂರಲ್ಲಿ ಕರೀತಿದ್ದೇವೆ. ಅದಾದ ನಂತರ ಜನವರಿ 14ನೇ ತಾರೀಕು ಸಂಕ್ರಾಂತಿಯಂದು ಕೂಡಲ ಸಂಗಮದಿಂದ 2, 7, 8ನೇ ಹಂತದ ಹೋರಾಟಕ್ಕೆ ಚಾಲನೆ ಕೊಡ್ತೀನಿ. ಈಗ 7 ಹಂತದ ಹೋರಾಟ ಮುಗೀತು, 8ನೇ ಹಂತದ ಹೋರಾಟವನ್ನು ಪ್ರತಿ ಹಳ್ಳಿಗಳಲ್ಲಿ ಆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅನ್ನುವಂಥ ಹೆಸರಿನಲ್ಲಿ, ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅಂತ ಹೆಸರಲ್ಲಿ ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಸಭೆಗಳನ್ನು ಮಾಡ್ತೀನಿ, ತಾಲೂಕು ಮಟ್ಟದಲ್ಲಿ ಸಮಾವೇಶ ಮಾಡ್ತೀನಿ. ಮಾಡಿಬಿಟ್ಟು ಜನರ ಬಳಿಗೆ ಹೋಗ್ತೀನಿ, ಜನರಿಗೆ ಹೇಳುವಂತಹ ನ್ಯಾಯವನ್ನು ಕೇಳ್ತೀನಿ, ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯವನ್ನು ಮನವರಿಕೆ ಮಾಡಿಕೊಡ್ತೀನಿ. ಎಲ್ಲ ಹಳ್ಳಿಗಳು ಭೇಟಿ ಮಾಡಿದ ಮೇಲೆ ನನ್ನ ನಿರ್ಧಾರವನ್ನು ಜನರಿಗೆ ತಿಳಿಸ್ತೀನಿ. ಈ ಮೂಲಕವಾಗಿ ನಾನು ಹೋರಾಟವನ್ನು ನಿರಂತರವಾಗಿ ಮುಂದುವರಿಸೋ ಪ್ರಯತ್ನ ಮಾಡ್ತೇನೆ. ಒಟ್ಟಾರೆ 2A ಮೀಸಲಾತಿ ಸಿಗೋವರೆಗೂ ಹೋರಾಟ ನಿರಂತರ ಅಂತ ಏನು ಪ್ರತಿಜ್ಞೆ ಮಾಡಿದ್ದೀನಿ, ಆ ಪ್ರಕಾರವಾಗಿ ಹೋರಾಟವನ್ನು ಶುರು ಮಾಡ್ತೀನಿ. ನಮ್ಮ ಕೊಪ್ಪಳ ಜಿಲ್ಲೆಯ ಜನತೆ ನಮ್ಮ ಹೋರಾಟಕ್ಕೆ ಸಹಸ್ರಾರು ಸಂಖ್ಯೆ ಜನರಿಗೆ ಹೇಳ್ತೇನೆ ನೋಡ್ರಿ,
ಅಲ್ಲ, ಜನರಿಗೆ ಏನಂತ ಮನವರಿಕೆ ಮಾಡ್ತಾರೆ? ಅನ್ಯಾಯ ಆಗಿದ್ದು ಅಷ್ಟೇನೆ ಅಥವಾ ನೆಕ್ಸ್ಟ್ ಏನಾರ ಮಾಡ್ಬೇಕಂತ ಹೇಳ್ತಾರ?
ಮುಖ್ಯಮಂತ್ರಿಗಳಂತೂ ಅಧಿವೇಶನದಲ್ಲಿ ನನ್ನ ಕೈಯಲ್ಲಿ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಅದು ನಮ್ಮ ಗಾಯದ ಮೇಲೆ ಬರಳದಂತಾಗಿದೆ. ಮತ್ತು ನಮ್ಮ ಹೋರಾಟವನ್ನು ಮುಖ್ಯಮಂತ್ರಿಗಳು ಅವಮಾನ ಮಾಡಿದ್ದಾರೆ. ಆ ಸಂವಿಧಾನಿಕ ಹೋರಾಟ ಸಂವಿಧಾನ ವಿರೋಧಿ ಅನ್ನುವಂಥ ಹೇಳಿಕೆ ಶಬ್ದ ಕೊಟ್ಟಿದ್ದಾರೆ. ಅದನ್ನು ಕೂಡಲೇ ಮುಖ್ಯಮಂತ್ರಿ ಹಿಂಪಡಿಬೇಕು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ಗಾಯದ ಮೇಲೆ ಬರೆ ಎಳೆದಂತೆ ಅಧಿವೇಶನದಲ್ಲಿ ಮಾತಾಡಿದ ಮಾತು ಇಡೀ ಲಿಂಗಾಯತರಿಗೆ ಅವಮಾನ ಮಾಡಿದಂಥ ಮಾತುಗಳಾಗಿದೆ. ಆ ಹೇಳಿಕೆಯನ್ನು ಕೂಡಲೇ ವಾಪಸ್ ಪಡ್ಕೊಳ್ಬೇಕು. ಮುಖ್ಯಮಂತ್ರಿಗಳು ಯಾರು ಸಭೆ ಕರೀತಾರೋ ನಮ್ಗೆ ಸಂಬಂಧ ಇಲ್ಲ, ಅದು ನಮಗೆ ನ್ಯಾಯ ಸಿಗೋವರೆಗೂ. ಈಗಂತೂ ಅವ್ರು ಹೇಳ್ಬಿಟ್ಟು ಅಧಿಕೃತವಾಗಿ ಹೇಳಿದ್ದಾರೆ ಅಧಿವೇಶನ ಕೊಡೋಕ್ಕಾಗಲ್ಲ ಅಂತೇಳಿ. ಅದಕ್ಕೆ ನಮಗೆ ಯಾರು ನ್ಯಾಯ ಕೊಡ್ತಾರೋ, ಯಾರು ನಮ್ಮನ್ನು ಪ್ರೀತಿ ಮಾಡ್ತಾರೋ ಅಂಥವ್ರನ್ನ ಗುರುತಿಸುವಂಥ, ಅಂಥವ್ರಿಗೆ ಸಮಾಜ ವತಿಯಿಂದ ಯಾವ ರೀತಿಯಾಗಿ ಸಹಕಾರ ಕೊಡ್ಬೇಕನ್ನೋದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ಜನರ ಬಳಿಗೆ ಹೋಗ್ತೀನಿ. ಜನರು ಕೇಳುವಂಥ ಸಲಹೆಗಳನ್ನು ಸ್ವೀಕಾರ ಮಾಡ್ತೀನಿ, ಅವರೊಂದಿಗೆ ಸಂವಾದ ಮಾಡ್ತೀನಿ. ಸಂವಾದ, ಸಲಹೆ ಎಲ್ಲ ಮಾಡ್ಕೊಂಡು ಪ್ರತಿ ಹಳ್ಳಿಗಳಲ್ಲಿ ಪಂಚಮಸಾಲಿ ಗ್ರಾಮ ಸಭೆಗಳನ್ನು ಮಾಡಿ, ತಾಲೂಕು ಮಟ್ಟದಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಮಾಡಿ.
ಈಗ ನಿಮ್ಮವರೇ ಅಲ್ಲಿದಾರಲ್ಲ, ಮತ್ತೆ ಯಾರು ಒಬ್ರು ಬರ್ತಾ ಇಲ್ಲ ಹೊರಗಡೆ.
ಅಂದರೆ ಅವ್ರಿಗೆ ಏನೈತೆ, ಅವ್ರಿಗೆ ಎದುರಿಸ್ಬಿಟ್ಟಾರೆ.
ಅನ್ಯಾಯ ಆಗಿದೆ, ಅವ್ರು ಕೊಡಕ್ಕಾಗಲ್ಲ.
ಅವ್ರಿಗೆ ಮುಖ್ಯಮಂತ್ರಿಗಳು ಎದುರಿಸಿದ್ದಾರೆ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಆದರೆ ಒಂದು ಸಮಾಧಾನಪ್ಪ ಅಂದರೆ, ಎಷ್ಟೆಲ್ಲ ಶಾಸಕರು ಎದುರಿಸಿರ್ಬೋದು, ಇಬ್ಬರು ಶಾಸಕರು ಗಟ್ಟಿಯಾಗಿ ಮುಖ್ಯಮಂತ್ರಿಗಳ ಲಾಠಿ ಏಟಿನ ಬಗ್ಗೆ ಖಂಡನೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಅಧಿವೇಶನದಲ್ಲಿ ಮಾತು ಕೊಟ್ಟಂಥ ಹೇಳಿಕೆಯನ್ನು ಖಂಡನೆ ಮಾಡಿದ್ದಾರೆ. ಒಬ್ಬ ಕಾಗವಾಡದ ರಾಜಗೌಡ ಕಾಗೆ, ಇನ್ನೊಬ್ಬರು ಧಾರವಾಡದ ಶಾಸಕ ವಿನಯ್ ಕುಲಕರ್ಣಿ, ಇವರಿಬ್ಬರೇ ಗಟ್ಟಿಯಾಗಿ ಮಾತಾಡಿದ್ದಾರೆ. ಹಾಗೆ ಎಲ್ಲೇ ಒಂದು ಕಡೆ ಪುಣ್ಯಕ್ಕೆ ಇಬ್ಬರು ಗಟ್ಟಿಯಾಗಿ ಮಾತಾಡಲ್ಲ ಅಂತೇಳಿ ನಮಗೆ ಸಮಾಧಾನ ತಂದೈತಿ. ಅದು ಅನಿವಾರ್ಯ, ಆಯಾ ಪಕ್ಷಗಳ ಮುಖ್ಯಮಂತ್ರಿಗಳು ಆ ರೀತಿ ಮಾಡ್ತಾರೆ. ಹಿಂದೆ BJP ಸರ್ಕಾರದಲ್ಲಿ ಕೆಲವು ಶಾಸಕರು ಹಿಂಗೆ ಮಾತಾಡಿದರು, ಆಮೇಲೆ ಅವ್ರ ಮನಸ್ಸು ಪರಿವರ್ತನೆ ನಮ್ಮ ಜೊತೆ ಬಂದರು. ಈಗೇನು ಪಾಪ 12 ಜನ ಶಾಸಕರಿಗೆ ಮಾತಾಡ್ಬೇಕಂತಿದ್ರು, ಯಾವುದಾದ್ರೂ ಆಸೆ ಆಮಿಷಗಳು ಏನೇನೋ ಕೆಲಸ ಮಾಡಿರ್ತವೆ, ಅವೆಲ್ಲ ಸಹಜ.
ಸಮುದಾಯಕ್ಕಿಂತ ಅವ್ರಿಗೆ ಅಧಿಕಾರನೇ
ಕೆಲವು
ಏನಾಗಿದೆಯಪ್ಪ ಅಂದರೆ, ಅವತ್ತು ಚೆನ್ನಮ್ಮನ ಸಂಸ್ಥಾನವನ್ನು ಹಾಳು ಮಾಡಲಿಕ್ಕೆ ಬ್ರಿಟಿಷ್ ತ್ಯಾಕ್ರೆ ಯಾವ ರೀತಿಯಾಗಿ ಮಲ್ಲಪ್ಪ ಶೆಟ್ಟಿಗಳ ಅಂಶ ತೋರಿಸ್ತಾ ಇದ್ದ, ಹಂಗೆ ಇವತ್ತಿನ ಸರ್ಕಾರದಲ್ಲಿ ಅಂಥ ಒಂದು ಆಶಾಂಶ ತೋರಿಸಿರ್ಬೋದು. ಜನಗಳಿಗೆ ಗೊತ್ತಿದೆ ಯಾರು ಪ್ರಾಮಾಣಿಕ ಹೋರಾಟ ಮಾಡಿದ್ದಾರೆ, ಅಧಿಕಾರ ಬಂದಾಗ ಯಾವ ರೀತಿ ಹೋರಾಟ ಮಾಡಿದ್ರು, ಅಧಿಕಾರ ಇಲ್ಲದಾಗ ಯಾವ ರೀತಿ ಹೋರಾಟ ಮಾಡಿದ್ರು. ಸತ್ಯ ಮೊನ್ನೆಯ ಹೋರಾಟದಲ್ಲಿ ಅಂದರೆ ಇದುವರೆಗೂ 4 ವರ್ಷಗಳ ಕಾಲ ನಮ್ಮ ಹೋರಾಟ ಶಾಂತಿಯುತವಾಗಿತ್ತು. ಈ ಮೊನ್ನೆಯಿಂದ ನಮ್ಮ ಹೋರಾಟ ಕ್ರಾಂತಿ ಹೋರಾಟವಾಗಿದೆ. ಆ ಕ್ರಾಂತಿ ಹಿಂಸೆಗೋಸ್ಕರವಲ್ಲ, ಆ ಕ್ರಾಂತಿ ಸಮಾಜಕ್ಕೆ ನ್ಯಾಯ ಪಡಲಿಕ್ಕೋಸ್ಕರವೇ ಕ್ರಾಂತಿಯುತವಂತ ಹೋರಾಟವನ್ನು ಶುರು ಮಾಡಿದೆ.
ಅಲ್ಲ, ಕೆಲವು ಜನಪ್ರತಿನಿಧಿಗಳು ಹೇಳೋದು ಸ್ವಾಮೀಜಿಗಳು ಬಿಜೆಪಿ ಪರವಾಗಿ ಕೆಲಸ ಮಾಡಕ್ ಹೋಗ್ತಾರೆ, ಹಂಗಾಗಿ ನಾವು ವಿರೋಧ ಮಾಡ್ತೀವಿ.
ಅಲ್ಲ, ಅದು ಸಹಜ ಇಲ್ಲ ಶರಣಪ್ಪರೇ. ಹಿಂದೆ ನಾನು ಹೋರಾಟ ಮಾಡಬೇಕಾದ್ರೆ ಸ್ವಾಮೀಜಿಯವರು ಕಾಂಗ್ರೆಸ್ ಶಾಸಕರ ಮಾತು ಕೇಳ್ತೀವಿ ಅಂತಂತಂದರೆ, ಈಗ ಹೋರಾಟ BJP ಅಂತಾರೆ. ಅದು ಸಹಜವಾದಂಥ ಪ್ರತಿಕ್ರಿಯೆಗಳು. ಅಂದರೆ ಅವ್ರ ಉದ್ದೇಶ ಏನಪ್ಪ ಅಂದ್ರೆ, ಅವರು ಹೋರಾಟದಲ್ಲಿ ಬಾರದೇ ಇರೋಕ್ಕೆ ನುಣುಚ್ಕೊಳಕ್ಕೋಸ್ಕರವಾಗಿ ಆ ರೀತಿ ಹೇಳುವಂಥದ್ದು ಮನುಷ್ಯನಿಗೆ ಸಹಜಗಳು.
ಅಲ್ಲ, ಈಗ ನಿಮ್ ಜೊತೆಗಿದ್ದವ್ರೆ ಆರೋಪ ಮಾಡ್ತಾರೆ.
ಇಲ್ಲ, ಅವ್ರ ಬಗ್ಗೆ ನೋಡ್ರಿ ಮಾತಾಡೋಕೆ ಹೋಗೋದೇ ಇಲ್ಲ. ನಾನು ಹೇಳಿ ನಾನೇ ಯಾಕೆ ಅವ್ರು ಉದ್ಧಾರ ಮಾಡಬೇಕು? 1,30,00,000 ಪಂಚಮಸಾಲಿಗಳು, ಮಲೆಗೌಡರು, ಗೌಡ್ ಲಿಂಗಾಯತ್, ದೀಕ್ಷಿಂಗಾಯತ್, ಅದು 1,29,99,999 ಜನ ನಮ್ಮ ಪರವಾಗದಾರೆ. ಎಲ್ಲೇ ಒಬ್ಬರು ನೆಗೆಟಿವ್ ಮಾತಾಡ್ತಂದರೆ ಅವ್ರ ಬಗ್ಗೆ ನಾವು ನಿರ್ಲಕ್ಷ್ಯ ಮಾಡೋದು ಸೂಕ್ತ.
ತಮ್ಮ ಸಮಾಜದವರು ತಮ್ಮ ಸಮಾಜದ ಮಹಿಳೆ ಮೇಲೆ ಒಂದೇನೋ ಇದಾಗಿದೆ.
ಅಲ್ಲ, ಅದು ನನಗೆ ಗೊತ್ತಿಲ್ಲ.
ಮೇಲೆ ಹಲ್ಲೆ ಆಯ್ತು.
ನನಗೇನಪ್ಪ ಅಂದರೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಹಂಗೆ ಏನಾರು ಅವ್ರು ಹೇಳಿದ್ರಪ್ಪ ಅಂದರೆ, ct ravi ಆ ರೀತಿಯಾಗಿ lakshmi hebbalkar ಅವ್ರಿಗೆ ಹೇಳಿದ್ದೆ ಅಂದರೆ ಆ ಒಂದು ಹೇಳಿಕೆ ಖಂಡನೀಯವಾಗಿರ್ತಕ್ಕಂಥದ್ದು. ಆ ನೊಂದವರ ಪರವಾಗಿ ಯಾವತ್ತು ಸಮಾಜ ಅವ್ರ ಜೊತೆಗೆ ಇರುತ್ತೆ ಅನ್ನುವಂಥ ಮಾತನ್ನು ಹೇಳಿಕೆ.
ಸ್ವಾಮೀಜಿ, ತಮ್ಮ ಸಮಸ್ಯೆ ಆಗಿದೆ.
ನಾನು ಹೇಳ್ತೇನೆ, ಭಾರತ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಹೆಣ್ಣಿನ ಮೇಲೆ ನಮಗೆಲ್ಲ ಗೌರವ ಇರಬೇಕು. ಆ ಹೆಣ್ಣಿನ ಬಗ್ಗೆ ಯಾರೇ ಕೆಟ್ಟದಂಗೆ ಮಾತಾಡಿ ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಹಾಗಾಗಿ ಅದು ವಿಧಾನಸೌಧದ ಅಧಿವೇಶನ ಒಳಗೂ ಮಾತಾಡಿದ್ರು ಸಹ ತಪ್ಪೇ, ವಿಧಾನಸೌಧ ಹೊರಗಡೆ ಮಾತಾಡೋದು ತಪ್ಪೇ. ಹಾಗಾಗಿ ಯಾರೇ ಆ ಸಂಸದೀಯ ಶಬ್ದಗಳನ್ನು ಬಳಸಿದರೆ ಅದು ನಿಜವಾಗ್ಲೂ ಪಂಚಮಸಾಲಿ ಸಮಾಜ ಕಾಣಿಸುತ್ತೆ, ಯಾವುದೇ ಜಾತಿ ಹೆಣ್ಮಗಳು.
ಅಲ್ಲ, ಒಂದ್ ಕಡೆ ರವಿ ಅವ್ರು ct ravi ನಾವು ಹೇಳಿಲ್ಲ.
ಸಿದ್ದರಾಮಯ್ಯ ಅವರೇ ಹೇಳ್ತಾ ಇದ್ದಾರೆ.
ಅದೇ ಅವ್ರು ಹಂಗೆ ಹೇಳಿದ್ದೇ ಸಂವಿಧಾನ ವಿರೋಧಿ ಅಂತ. ಮುಖ್ಯಮಂತ್ರಿಗಳಾದಂಥವ್ರು ಸಂವಿಧಾನ ವಿರೋಧಿಯಾಗಿದ್ದರೆ ನಾನು ಪಾದಯಾತ್ರೆ ಮಾಡೋಕ್ಕೆ ಮುಂಚಿತವಾಗಿ ಅವ್ರ ತಗ ಹೋಗಿ ಮನವಿ ಕೊಟ್ವಿ, ಅವಾಗ ಹೇಳ್ಬೇಕಾಗಿತ್ತು. ಅಥವಾ ನಮ್ಮ ಹೋರಾಟಕ್ಕೆ 3 ಜನ ಮಂತ್ರಿಗಳನ್ನ ಕರೆಸಿದ್ರು, ಸಂವಿಧಾನ ವಿರೋಧಿ ಹೋರಾಟಕ್ಕೆ 3 ಜನ ಮಂತ್ರಿಗಳು ಸಸ್ಪೆಂಡ್ ಮಾಡಲಿ, ಸಂವಿಧಾನ ವಿರೋಧಿ ಯಾಕೆ ಹೋದ್ಯಪ್ಪ ಅಂತ ನಮ್ಮನ್ನು ಕರೆಸಿ ಮಾತುಕತೆ ಮಾಡಿದ್ರು, ಸಂವಿಧಾನ ವಿರೋಧಿಯಾಗಿದೆ. ಹಾಗಾಗಿ ನಾವು ಸಂವಿಧಾನ ಪ್ರಕಾರ ಹೊಂಟಿದ್ದೇವೆ. ಆಲ್ರೆಡಿ ಲಿಂಗಾಯತ್ ಪಂಚಮಸಾಲಿಗಳು ಪ್ರವರ್ಗ ಅಂದರೆ ಹಿಂದುಳಿದ ವರ್ಗಗಳ 5B ಒಳಗೆ ಗುಂಪಿನಾಗದೇವಿ. ಅದೇಂಗೆ ಸಂವಿಧಾನ ವಿರೋಧಿ ಆಗುತ್ತೆ? ಸಂವಿಧಾನ ವಿರೋಧಿ ಆಗಿದ್ರಪ್ಪ ಅಂದರೆ ನಮ್ಮ ಸಮಾಜ ಶಾಸಕರೆಲ್ಲರೂ ತೆಗೆದಾಕ್ಬಿಡ್ರಿ ಹಂಗಾರೆ, ನಿಮ್ಗೆ ತಾಕತ್ತಿದ್ರೆ ಅವರೆಲ್ಲ ಹೋರಾಟಕ್ಕೆ ಅದರಲ್ಲ. ಈ ರೀತಿಯಾಗಿ ಸಂವಿಧಾನ ವಿರೋಧಿ ಶಬ್ದ ಬಳಸಿ ಜನರ ದಿಕ್ಕನ್ನು ದಿಕ್ಕಪ್ಪಿಸೋ ಪ್ರಯತ್ನವನ್ನು ಮಾನ್ಯ ಸರ್ಕಾರ ಮಾಡ್ತಿದೆ. ಆ ಹೇಳಿಕೆ ನಿಮ್ಗೆ ಪಡಿಬೇಕು ಅಂತ ನಾನು ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತೀನಿ.
ಅಲ್ಲ, ಈಗ ಮಾತಾಡ್ತಾ ಇದ್ರಿ ನೀವು ಲಿಂಗ ಅಂತ. ನೀವು ಕೇಳ್ತಾ ಇರೋದು ಈಗ ಲಿಂಗಾಯತರು ಕೇಳ್ತಾ ಇದ್ರೆ ಪಂಚಮಸಾಲಿ ಕೇಳ್ತಾ ಇದ್ರೆ 2A ಕೊಡ್ಬೇಕಾಗಿದ್ದು ಲಿಂಗಾಯತರಿಗೆ.
ಅಲ್ರಿ, ಪಂಚಮಸಾಲಿಗಳಂದ್ರೆ ಲಿಂಗಾಯತರು,
ಗೊಂದಲ ಇದೆ.
ಅದು
ಪಂಚಮಸಾಲಿಗಳಂದ್ರೆ ಲಿಂಗಾಯತರು, ಲಿಂಗಾಯತ ಪಂಚಮಸಾಲಿ, ಮತ್ತು ಲಿಂಗಾಯತರು ಮೂಲ ಲಿಂಗಾಯತರು ತಾನೆ.
ಅಲ್ಲ, ಇತರೆ ವರ್ಗಗಳದಾವಲ್ಲ,
ಅವ್ರು ಎಲ್ಲರೂ ಕೇಳಿ ಮೀಸಲಾತಿ ಕೇಳಕತ್ತಿಲ್ಲ. OBC ಮೀಸಲಾತಿ ಎಲ್ಲ ಲಿಂಗಾಯತರಿಗೂ OBC ಮೀಸಲಾತಿ ಎಲ್ಲರೂ ಬಂದಾರಲ್ಲ ಅದ್ರಾಗೆ. ಪಂಚಮಸಾಲಿಗಳು ಅಷ್ಟೇ ಹೋರಾಟದಲ್ಲಿ OBC ಒಳಪಡಬೇಕನ್ನಂತ ಎಲ್ಲ ಒಳಪಂಗಡದವರು ಬಂದಿದ್ರು. ಹಾಗಾಗಿ ಪಂಚಮಸಾಲಿಗಳು 2A ಕೇಳ್ತಿದ್ವಿ, ಎಲ್ಲ ಲಿಂಗಾಯತರು OBC ಕೇಳ್ತಿದ್ವಿ. ಹಾಗಾಗಿ ಲಿಂಗಾಯತ ಕುಲಕ್ಕೆ ಅವಮಾನ ಇದೆ
ಇಲ್ಲ, ಗೊಂದಲ ಇದೆ. ಒಮ್ಮೆ 2A ಕೇಳ್ತಾರ, ನಮಗ್ 2A ಬೇಡ ಅಂತ ಯತ್ನಾಳ್ ಅವ್ರು ಹೇಳ್ತಾರ.
ಅಲ್ರಿ. ಅವರು ಯತ್ನಾಳ್ ಗೌಡರ ಅಭಿಪ್ರಾಯ ಏನಂದ್ರೆ, ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಕೊಡೋಕ್ಕಾಗಲ್ಲ ಅಂದಮೇಲೆ ಹಿಂದಿನ ಸರ್ಕಾರ ಕೊಟ್ಟರು 2DR ಕೊಡ್ರಪ್ಪ ಅಂತ ಕೇಳಕತ್ತಿಲ್ಲ, ಮತ್ತು ಅದನ್ನಾರು ಕೊಡ್ರಿ ಅಂತ ಕೇಳಕತ್ತೇವಿ. ನೀವು ಮಾಡಿದ್ದ ನೀವಂತೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ.
ಅಲ್ಲ, ಇಲ್ಲಿ ಇನ್ನೊಂದಿಷ್ಟು ಕಾನೂನು ತೊಡಕಿದೆ.
ಅಲ್ಲ, ಏನೇ ತೊಡಕಿದ್ರು ಸಹ ಅದು ನಿವಾರಿಸುವ ಶಕ್ತಿ ರಾಜ್ಯ ಸರ್ಕಾರಕ್ಕಿದೆ. ಹಂಗಾರೆ ಬೊಮ್ಮಾಯಿಗೆ ಇತ್ತಲ್ಲ ತೊಡಕುಗಳು, ಅದು ನಿವಾರಿಸಿ ಹೆಂಗೆ 2D ಕೊಟ್ರವರು? ಹಂಗೆ ಮನಸ್ಸಿತ್ತಪ್ಪ ಅಂದರೆ ಏನೇ ತೊಡಕುಗಳು ಸಹ ಅದನ್ನು ನಿವಾರಿಸಿ ಕೊಡುವಂಥ ಶಕ್ತಿ ರಾಜ್ಯ ಸರ್ಕಾರಕ್ಕೆ ಪರಮಾಧಿಕಾರ ಇದೆ. ಅದನ್ನು ಅವ್ರು ಮಾಡಲಿ. ಅದನ್ನು ಬಿಟ್ಟು ತಮಗೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟಾರಲ್ಲ, ಆದರೆ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡುವಂಥದ್ದು, ಹೋರಾಟಗಾರರ ಮೇಲೆ ಕೈ ಕಡಿತೀವಿ ಬಡಿಸುವಂಥ ಅವರ ಫಾಲೋವರ್ಸ್ ಮುಖಾಂತರ ಹೇಳಿಕೆ ಕೊಡಿಸೋದು ಸರಿಯಲ್ಲ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸಮುದಾಯದ ರಾಜಕಾರಣಿಗಳಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.